ಓಂ ಗಣಪತಿಯೇ ನಮಃ. Divine Damodhara ಚಾನಲ್ಗೆ ಸ್ವಾಗತ. ವೀಕ್ಷಕರಿಗೆ ಹೊಸ ವರ್ಷದ ಶುಭಾಶಯಗಳು. ನೀವು ಎಷ್ಟೇ ಪ್ರಯತ್ನಿಸಿದರೂ ಫಲಿತಾಂಶ ಸಿಗುತ್ತಿಲ್ಲವೇ? ಹಣ ಕೈಯಲ್ಲಿ ನಿಲ್ಲುತ್ತಿಲ್ಲವೇ? ಮನಸ್ಸಿಗೆ ಶಾಂತಿ ಇಲ್ಲವೇ? ಅದೃಷ್ಟ ನಿಮ್ಮ ಕಡೆಗೆ ತಿರುಗುತ್ತಿಲ್ಲವೆಂದು ಅನಿಸುತ್ತಿದೆಯೇ? ಮದುವೆ ಆಗುತ್ತಿಲ್ಲವೇ? ಕೆಲಸಕ್ಕಾಗಿ ಎಷ್ಟೇ ಪ್ರಯತ್ನಿಸಿದರೂ ಅವಕಾಶ ಸಿಗುತ್ತಿಲ್ಲವೇ? ಎಲ್ಲವೂ ಒಂದೇ ಸಮಯದಲ್ಲಿ ನಡೆಯುತ್ತಿರುವ ಅಜ್ಞಾತ ಅಡಚಣೆಗಳಾಗಿದ್ದರೆ ಇದಕ್ಕೆ ಕಾರಣ ನಿಮ್ಮ ತಪ್ಪಲ್ಲ. ನಿಮ್ಮ ಸಮಸ್ಯೆಗಳ ಹಿಂದಿರುವುದು ಗ್ರಹಗಳ ನಕಾರಾತ್ಮಕ ಪರಿಣಾಮವಾಗಿರಬಹುದು. ಗ್ರಹಗಳು ನೆಗೆಟಿವ್ನಲ್ಲಿದ್ದರೆ ಜೀವನ ಹೇಗೆ ಬದಲಾಗುತ್ತದೆ? ಯಾವ ಗ್ರಹ ಯಾವ ಸಮಸ್ಯೆ ಕೊಡುತ್ತದೆ ಮತ್ತು ಅವಕ್ಕೆ ಸರಳವಾದ ಶಕ್ತಿಶಾಲಿ ಪರಿಹಾರಗಳು ಯಾವುವು? ಇವೆಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಅಂತ್ಯದವರೆಗೂ ವೀಕ್ಷಿಸಿ. ನಿಮ್ಮ ಜೀವನಕ್ಕೆ ಇದು ಟರ್ನಿಂಗ್ ಪಾಯಿಂಟ್ ಆಗಬಹುದು. ಸೂರ್ಯಗ್ರಹ ನೆಗೆಟಿವ್ನಲ್ಲಿದ್ದರೆ ಲಕ್ಷಣಗಳು ಹೀಗಿರುತ್ತದೆ. ಆತ್ಮವಿಶ್ವಾಸ ಕಡಿಮೆಯಾಗುವುದು, ತಂದೆಯೊಂದಿಗೆ ಅಥವಾ ಅಧಿಕಾರಿಗಳೊಂದಿಗೆ ಸಮಸ್ಯೆಗಳು ಬರುವುದು, ಸಂಘದಲ್ಲಿ ಗೌರವ ಹೆಸರು ಕಡಿಮೆಯಾಗುವುದು, ಕಣ್ಣಿನ ತೊಂದರೆ, ತಲೆನೋವು. ಇದಕ್ಕೆ ಪರಿಹಾರ ಪ್ರತಿದಿನ ಬೆಳಗ್ಗೆ ಸೂರ್ಯ ನಮಸ್ಕಾರ, ಹಾಗೆ ತಾಮ್ರ ಪಾತ್ರೆಯಲ್ಲಿ ನೀರು ತುಂಬಿ ಸೂರ್ಯನಿಗೆ ಅರ್ಘ್ಯ ಕೊಡುವುದು, ಭಾನುವಾರದಲ್ಲಿ ಗೋಧಿ ಬೆಲ್ಲ ದಾನ ಮಾಡುವುದು. ಆ ದಾನ ಮಾಡೋ ಸಮಯದಲ್ಲಿ ಓಂ ಸೂರ್ಯಾಯ ನಮಃ ಅನ್ನೋ ಮಂತ್ರವನ್ನು ಹೇಳಿ 2-3 ವಾರಗಳು ದಾನ ಕೊಟ್ಟರೆ ನಿಮಗೆ ಸೂರ್ಯನ ಅನುಗ್ರಹ ಖಂಡಿತ ಸಿಗುತ್ತೆ. ಈ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ. ಚಂದ್ರಗ್ರಹ ನೆಗೆಟಿವ್ ಆಗಿದ್ದರೆ ಮನಸ್ಸಿನ ಅಶಾಂತಿ, ಏನೇ ಮಾಡಿದ್ರೂ ನಿಮಗೆ ಶಾಂತಿ ಸಿಗುವುದಿಲ್ಲ, ನಿದ್ದೆ ಬರಲ್ಲ, ನಿದ್ದೆಹೀನತೆ ಇರುತ್ತೆ. ತಾಯಿ ಆರೋಗ್ಯ ಸಮಸ್ಯೆಗಳು ಎಲ್ಲೇ ತೋರಿಸಿದ್ರು, ಯಾವ ಡಾಕ್ಟ್ರ್ ಹತ್ರ ಹೋದ್ರೂ ಅದಕ್ಕೆ ಪರಿಹಾರ ಆಗುವುದಿಲ್ಲ. ಭಾವನಾತ್ಮಕ ನಿರ್ಧಾರಗಳು, ಇದಕ್ಕೆ ಪರಿಹಾರಗಳು ಸೋಮವಾರ ಉಪವಾಸ ಇದ್ದು ಹಾಲು ದಾನ ಮಾಡೋದು, ಬೆಳ್ಳಿ ಪಾತ್ರೆ ಬಳಸುವುದು. ಆ ಟೈಮಲ್ಲಿ ಓಂ ಚಂದ್ರಾಯ ನಮಃ ಅನ್ನೋ ಮಂತ್ರವನ್ನು ಹೇಳ್ತಾ ಇದ್ದರೆ, ತಾಯಿಯನ್ನು ಗೌರವಿಸ್ತಾ ಇದ್ದರೆ ಖಂಡಿತವಾಗಲೂ ಈ ಚಂದ್ರನ ಅನುಗ್ರಹ ಸಿಕ್ಕಿ ನಿಮಗೆ ಈ ಪಾಪಗಳು ಪರಿಹಾರ ಆಗುತ್ತೆ.
ಕುಜಗ್ರಹ ಅಂದರೆ ಮಂಗಳಗ್ರಹ ನೆಗೆಟಿವ್ ಆಗಿದ್ದರೆ ಅತಿಯಾದ ಕೋಪ, ರಕ್ತ ಸಂಬಂಧಿಕ ಸಮಸ್ಯೆಗಳು, ಜಮೀನು ಅಥವಾ ಮನೆ ವಿಚಾರದಲ್ಲಿ ಜಗಳ ಬರ್ತಾನೇ ಇರುತ್ತೆ, ಮದುವೆ ಎಷ್ಟೇ ಪ್ರಯತ್ನಿಸಿದರೂ ವಿಳಂಬ. ಇದಕ್ಕೆ ಪರಿಹಾರಗಳು ಮಂಗಳವಾರ ಹನುಮಾನ್ ಚಾಲೀಸ ಪಠಣ ಅಥವಾ ಮಂಗಳವಾರ ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆ ಮಧ್ಯದಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ದೀಪ ಹಚ್ಚುವುದು, ಕೆಂಪು ಕಾಳು ದಾನ ಕೊಡೋದು. ಆ ದಾನ ಕೊಡೋ ಸಮಯದಲ್ಲಿ ಓಂ ಕುಜಾಯ ನಮಃ ಅಂತ ಪಠಿಸುತ್ತಾ ದಾನ ಕೊಟ್ಟರೆ ತುಂಬ ಒಳ್ಳೆಯದು. ಆದರೆ ಅನಾವಶ್ಯಕ ಜಗಳ ತಪ್ಪಿಸ್ಕೊಂಡು ಇರಬೇಕು ನೀವು. ಹೀಗೆ ಮಾಡ್ತಾಯಿದ್ರೆ 6 ವೀಕಲ್ಲಿ ಖಂಡಿತ ಈ ಮಂಗಳನ ಅನುಗ್ರಹ ಸಿಕ್ಕಿ ಈ ಕಷ್ಟಗಳೆಲ್ಲ ನಿಮಗೆ ಪರಿಹಾರ ಆಗುತ್ತೆ. ನಿಮಗೆ ಬುಧಗ್ರಹ ನೆಗೆಟಿವ್ ಆಗಿದ್ದರೆ ಓದಿನಲ್ಲಿ ಅಡ್ಡಿಗಳು, ಇದು ಜಾಸ್ತಿ ಮಕ್ಕಳಿಗೂ ಬರ್ತಾ ಇರುತ್ತೆ. ಮಾತಿನಲ್ಲಿ ತಪ್ಪು ಅರ್ಥಗಳು, ವ್ಯಾಪಾರ ನಷ್ಟ, ನರ ಸಂಬಂಧಿತ ತೊಂದರೆಗಳು ಬರುವುದು ಹೀಗಿರುತ್ತದೆ. ಇದಕ್ಕೆ ಪರಿಹಾರ ಬುಧವಾರ ಹಸಿರು ತರಕಾರಿ ದಾನ ಕೊಡೋದು, ಗಣಪತಿ ಅಥವಾ ಮಹಾವಿಷ್ಣು ಪೂಜೆ ಮಾಡೋದು. ದಾನ ಕೊಡೋ ಸಮಯದಲ್ಲಿ ಓಂ ಬುಧಾಯ ನಮಃ ಅಂತ ಮಂತ್ರ ಹೇಳ್ತಾ ಕೊಟ್ಟರೆ ಈಸಿಯಾಗಿ ಪರಿಹಾರ ಆಗುತ್ತೆ. ಆದರೆ ಸುಳ್ಳು ಮಾತುಗಳಿಂದ ದೂರ ಇರಬೇಕು, ಸುಳ್ಳು ಹೇಳಬಾರ್ದು. ಗುರುಗ್ರಹ ನೆಗೆಟಿವ್ ಆಗಿದ್ದರೆ ಅದೃಷ್ಟ ಸಹಕರಿಸುವುದಿಲ್ಲ, ಏನೇ ಮಾಡಿದ್ರೂ ಆಗ್ಬರಲ್ಲ ಇವರಿಗೆ. ಗುರುಗಳ ಆಶೀರ್ವಾದ ಕೊರತೆ ಇರುತ್ತೆ, ಹಣಕಾಸು ಅಸ್ಥಿರತೆ, ದುಡ್ಡು ನಿಲ್ಲಲ್ಲ ಕೈಯಲ್ಲಿ, ಎಷ್ಟೇ ಬಂದ್ರೂ ಖಾಲಿ ಆಗ್ಬಿಡೋದು, ವಿವಾಹ ಸಮಸ್ಯೆಗಳು ಈ ಥರ ಇದ್ದರೆ ಇದಕ್ಕೆ ಪರಿಹಾರ ಗುರುವಾರ ಹಳದಿ ವಸ್ತು ದಾನ. ಈ ದಾನ ಕೊಡುವಾಗ ಓಂ ಗುರುವೇ ನಮಃ ಅಂತ ಹೇಳ್ತಾ ದಾನ ಕೊಡೋದು. ಹಿರಿಯರು ಗುರುಗಳನ್ನು ಗೌರವಿಸಬೇಕು ಇದಕ್ಕೆ. ಈ ಥರ ಮಾಡಿದ್ರೆ ಗುರು ಅನುಗ್ರಹ ಸಿಕ್ಕಿ ದುಡ್ಡು ನಿಲ್ಲುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಶುಕ್ರಗ್ರಹ ನೆಗೆಟಿವ್ ಆಗಿದ್ದರೆ ಇವರಿಗೆ ಪ್ರೀತಿಯಲ್ಲಿ ವಿಫಲತೆ ಖಂಡಿತ ಇರುತ್ತೆ, ವೈವಾಹಿಕ ಕಲಹಗಳು ಜಾಸ್ತಿ ಇರುತ್ತೆ, ಸೌಕರ್ಯಗಳು ಕೊರತೆ ಇರುತ್ತೆ, ಅನಾವಶ್ಯಕ ಖರ್ಚುಗಳು ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಎಷ್ಟೇ ದುಡ್ಡು ಯಾರು ಹೆಲ್ಪ್ ಮಾಡಿದ್ರೂ ಅದನ್ನು ನಿಲ್ಲಲ್ಲ, ಖರ್ಚು ಮಾಡ್ಕೊಂಡು ಕುಂದಿರ್ತಾರೆ. ಆದರೆ ಇದಕ್ಕೆ ಪರಿಹಾರ ಇದೆ. ಆ ಪರಿಹಾರ ಶುಕ್ರವಾರ ಬಿಳಿ ಬಟ್ಟೆನ ದಾನ ಮಾಡೋದು, ಲಕ್ಷ್ಮೀದೇವಿ ಪೂಜೆ 8 ಶುಕ್ರವಾರಗಳು ಮಾಡೋದು. ಈ ಬಿಳಿ ಬಟ್ಟೆ ದಾನ ಮಾಡುವಾಗ ಓಂ ಶುಕ್ರಾಯ ನಮಃ ಅಂತ ಹೇಳ್ತಾ ದಾನ ಮಾಡಬೇಕು. ಮಹಿಳೆಯರನ್ನು ಗೌರವಿಸುವುದು ತುಂಬ ಅವಶ್ಯಕತೆ. ಮಹಿಳೆಯರಿಗೆ ತಕ್ಕಂಥ ಗೌರವ ಕೊಡಲಿಲ್ಲ ಅಂದರೆ ಶುಕ್ರಗ್ರಹ ಯಾವತ್ತೂ ಶಾಂತಿ ಆಗಲ್ಲ, ಇದು ಜ್ಞಾಪಕ ಇಟ್ಕೊಳ್ಳಿ.
ಶನಿಗ್ರಹ ನೆಗೆಟಿವ್ ಆಗಿದ್ದರೆ ಹೆಚ್ಚು ಕಷ್ಟಗಳು, ತುಂಬ ಕಷ್ಟ ಬರ್ತಾನೆ ಇರುತ್ತೆ. ಕೆಲಸದಲ್ಲಿ ವಿಳಂಬ ಫಲ, ಉದ್ಯೋಗ ಒತ್ತಡ, ಎಷ್ಟು ಮಾಡಿದ್ರೂ ಇನ್ನೂ ಮಾಡು ಮಾಡು ಮಾಡು, ಟಾರ್ಗೆಟ್ ರೀಚ್ ಆಗಿಲ್ವ ಅನ್ನೋ ರೀತಿಯಲ್ಲಿ ಒತ್ತಡ ಇರುತ್ತೆ. ದೀರ್ಘಕಾಲದ ಸಮಸ್ಯೆಗಳು. ಇದಕ್ಕೆ ಪರಿಹಾರ ಶನಿವಾರ ಕಪ್ಪು ಎಳ್ಳು ಅಥವಾ ಎಳ್ಳೆಣ್ಣೆ ದಾನ ಮಾಡೋದು. ದಾನ ಮಾಡೋ ಸಮಯದಲ್ಲಿ ಶನೇಶ್ವರ ಪ್ರೀತ್ಯರ್ಥಂ ಕರಿಷ್ಯೆ ಅಂತ ಹೇಳಿಬಿಟ್ಟು ದಾನ ಕೊಡೋದು ಒಳ್ಳೆಯದು. ಶ್ರಮಿಕರನ್ನು ಗೌರವಿಸಬೇಕು. ಸಹನದಿಂದ ಇದ್ದರೆ ಶನಿ ಅನುಗ್ರಹ ಖಂಡಿತ ಸಿಕ್ಕಿ ಅಷ್ಟೈಶ್ವರ್ಯಗಳು ನಿಮಗೆ ಬೇಗ ಕೂಡಿ ಬರುತ್ತೆ. ರಾಹುಗ್ರಹ ನೆಗೆಟಿವ್ ಆಗಿದ್ದರೆ ಅಕಸ್ಮಾತ್ ಸಮಸ್ಯೆಗಳು ಬರೋದು ಜಾಸ್ತಿ ಇರುತ್ತೆ. ಏನಾಗ್ಬಿಡುತ್ತೋ ಅನ್ನೋ ಭಯ ಜಾಸ್ತಿ ಇರುತ್ತೆ. ಸಂಶಯ, ಮೋಸಗಳು ಜಾಸ್ತಿ ನಡೀತಾ ಇರುತ್ತೆ ನಿಮ್ಮ ಜೀವನದಲ್ಲಿ. ಕೆಟ್ಟ ಅಭ್ಯಾಸಗಳು ನಿಮಗೆ ಇರುತ್ತೆ. ಇದಕ್ಕೆ ಪರಿಹಾರ ದುರ್ಗಾದೇವಿ ಪೂಜೆ, ನೀಲಿ ಬಣ್ಣದ ವಸ್ತು ದಾನ, ಓಂ ರಾಹುವೇ ನಮಃ ಅಂತ ಹೇಳ್ತಾ ದಾನ ಕೊಟ್ಟರೆ ಇನ್ನೂ ಒಳ್ಳೆಯದು. ನೈತಿಕ ಜೀವನ ಇರಬೇಕು. ಇದು ಜಾಸ್ತಿ ಟೀನೇಜ್ ವಯಸ್ಸಿನಲ್ಲಿ ಈ ದೋಷ ಬರ್ತಾ ಇರುತ್ತೆ. ಇದಕ್ಕೆ ಈಸಿ ಮೆಥಡಲ್ಲಿ ಇದು ಪರಿಹಾರ. ಕೇತುಗ್ರಹ ನೆಗೆಟಿವ್ ಆಗಿದ್ದರೆ ದಾರಿ ತಪ್ಪಿದ ಭಾವನೆ ಬಂದ್ಬಿಡುತ್ತೆ, ಒಂಟಿತನ ಜಾಸ್ತಿ ಇರುತ್ತೆ, ಆಧ್ಯಾತ್ಮಿಕ ಗೊಂದಲ ಇರುತ್ತೆ, ಅತಿಯಾದ ವಿರಕ್ತಿ, ಯಾವುದರ ಮೇಲೂ ಇರಲ್ಲ, ಏನೋ ಕಳ್ಕೊಂಡಂಗೆ ಒಂದು ಮೂಲೆಯಲ್ಲಿ ಕುಂತಿರೋದು ಜಾಸ್ತಿ ಇರುತ್ತೆ. ಇದಕ್ಕೆ ಪರಿಹಾರಗಳು ಗಣಪತಿ ಪೂಜೆ, ಹಾಗೆ ನಾಯಿಗಳಿಗೆ ಓಂ ಕೇಶವೇ ನಮಃ ಅಂತ ಹೇಳ್ತಾ ಏನೋ ಒಂದು ಆಹಾರ ಹಾಕೋದು, ಬಿಸ್ಕೆಟು, ರೋಟಿನೋ ಅಥವಾ ನಿಮ್ಮ ಮನೇಲಿ ಇರೋದು ಯಾವುದೋ ಒಂದು ಆಹಾರ ಹಾಕೋದು ತುಂಬ ಒಳ್ಳೆಯದು. ಹೀಗೆ ಮಾಡ್ತಾಯಿದ್ರೆ ಒಂದು 3 ತಿಂಗಳಿಗೆಲ್ಲ ಈ ಕೇತು ಗ್ರಹ ಅನುಗ್ರಹ ಸಿಕ್ಕುತ್ತೆ, ಈ ಪ್ರಾಬ್ಲಮ್ಸಿಂದ ಸಾಲ್ವ್ ಆಗುತ್ತೆ, ಖಂಡಿತವಾಗಲೂ ನಿಮಗೆ ಒಳ್ಳೆಯದಾಗುತ್ತೆ. ಗ್ರಹಗಳು ನಮ್ಮ ಶತ್ರುಗಳಲ್ಲ, ಅವು ನಮ್ಮ ಜೀವನಕ್ಕೆ ದಿಕ್ಕು ತೋರಿಸುವ ಸೂಚನೆಗಳು ಮಾತ್ರ. ಸರಿಯಾದ ಪರಿಹಾರ ಮಾಡಿದ್ರೆ ನೆಗೆಟಿವ್ ಗ್ರಹವು ಪಾಸಿಟಿವ್ ಆಗುತ್ತೆ, ಜೀವನದಲ್ಲಿ ಶಾಂತಿ ಸ್ಥಿರತೆ ಖಂಡಿತ ಬರುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಗ್ರಹಗಳು ಅನುಕೂಲಕರವಾಗಿರಲಿ ಎಂದು ಆಶಿಸುತ್ತೇನೆ. ನಮಸ್ಕಾರ.